ನಮಸ್ಕಾರ ಅಜ್ಜಾರ.
ನಮಸ್ಕಾರ, ಬರ್ರಿ ಬರ್ರಿ.
ನಿಮ್ಮ ಹೆಸರು ಏನ್ರಿ?
ಬಸವರಾಜ್ ಅಂತಾರ. ಅದಕ್ಕಿಂತ ಮಾಸಣಿಗೆ ಅಜ್ಜಾರ ಅನ್ನೋದ ಭಾಳ.
ಹಾಂ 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 ವಯಸ್ಸು ಎಷ್ಟು ರೀ ನಿಮ್ಗೆ?
ವಯಸ್ಸು ಈಗ ನಮ್ಗೆ ಅವ್ರಿಗೆ ಅಂತಂತಂದ್ರೆ ನಮ್ಮ ಇದಕ್ಕೆ ಎಪ್ಪತ್ನಾಲ್ಕರಿಂದ ಬೇಡ ಎಪ್ಪತ್ತ್ಮೂರಿಂದ ಎಪ್ಪತ್ತೈದರೊಳಗೆ, ಎಪ್ಪತ್ತೈದು ಅಂತಾರೆ.
ಹ್ಞೂ ಹ್ಞೂ
ನಾವು ಅದನ್ನೇ ಲೆಕ್ಕ ಇಡೋಕ್ಕಾಕತ್ತಿ ಆಗಲ್ಲ ಅಂತಾರೆ ಅವರು.
ಹ್ಞೂ
ನಾವು ಅಲ್ಲಿ ಹೋದಲ್ಲಿ ಎಲ್ಲಾರು ಹೋಗಿರ್ತೇವಲ್ಲ ಅಂಗಡಿಗೆ ಪಂಗಡಿಗೆ, ಬರ್ರಿ ಹೋಗ್ರಿ ಅಜ್ಜಾರ ಈ ವಯಸ್ಸಿನಾಗ ಹೆಂಗ್ರಿ ನೀವು, ನಾವೇನು ಮಾಡ್ಬೇಕು ಹೇಳಿ, ನಾವು ಎದ್ರಲ್ಲಿ ನಾವೇನು ಮಾಡೋಣ ಹೇಳ್ರಿ, ಎದ್ರಲ್ಲಿ ಹೊಡ್ಕೊಳೋಣ ಹೇಳ್ರಿ, ನೀವು ದುಡಿತೀರಲ್ರಿ, ಹತ್ತು ರೊಟ್ಟಿಗೆ ಇಲ್ಲಿ ಮಟ್ಟ ಬಂದಿರಲ್ರಿ ಅಂತ ಕೇಳ್ತಾರೆ ಅವರೆಲ್ಲ.
ಹ್ಞೂ ಹ್ಞೂ ಅಂದ್ರೆ ಏನು ಮಾಡ್ತೀರಿ ನೀವು ಮಾಡೋದು ದಂಧ?
ಇದು ರೊಟ್ಟಿ ಬಿಸ್ನೆಸ್ ಐತ್ರಿ ನಮ್ಮದು.
ಹಾಂ ಹಾಂ ರೊಟ್ಟಿ ಬಿಸ್ನೆಸ್ ಮಾಡ್ತೀರೇನ್ರಿ?
ಹ್ಞೂ.
ಹ್ಞೂ ಎಷ್ಟು ವರ್ಷ ಆತ್ರಿ ತೊಗೊಂಡು ಮಿಷನ್?
ಈಗ ಒಂದೂವರೆ ವರ್ಷ ಆಯ್ತು ನೋಡ್ರಿ ನಾವು.
ಒಂದೂವರೆ ವರ್ಷ.
ಒಂದೂವರೆ ವರ್ಷ ಮ್ಯಾಗ ಆತು, ಒಂದೂವರೆ ವರ್ಷ ಲೆಕ್ಕನ ಅದು.
ಹಾಂ, ಚಲೋ ನಡೀತೈತೇನ್ರಿ ಇವಾಗ?
ಹಾಂ, ನಡೀತೈತಿ ನಡೀತೈತಿ.
ಮತ್ತು ಸಿಟ್ಯಾಗನ ಈಗ ಚಲೋತ್ನಾಗ ನಡೆಯಂಗಿಲ್ಲ, ಆದ್ರೆ ನಿಮ್ಮ
ನಮ್ಮದು ಕಷ್ಟ ಬಿಡ್ತೇವ್ರಿ ನಾವು.
ಹಾಂ
ಆ ಹೋಗಲಾರ್ದಲ್ಲಿ ಹೋಗಿ ಯಪ್ಪ ಅಣ್ಣ ಅಂದು ಅವರು ನೂರು ತೊಗೊಂತೀರಲ್ಲಪ್ಪ, ನಾನು ಐವತ್ತು ತಗೋರಿ ಅಂತೇವೆ ನಾವು.
ಹ್ಞೂ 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 ಹ್ಞೂ
ಯಪ್ಪ ಅಣ್ಣ ಅಂತೀವಿ, ಅಲ್ಲಿಂದ ಇಲ್ಲಿ ಬಂದೇನಪ್ಪ ಯಜಮಾನ್ ಮನುಷ್ಯ ನೂರಂದ್ರೆ ಅಲ್ಲೊಂದು ನನಗೆ ಒಂದು ನೂರು ರೊಟ್ಟಿದ ಇದು ಸಿಗ್ತೈತಿ ಹಿಂಗೆ. ಹ್ಞೂ.
ಏನು ಲೋನ್ ಮಾಡ್ಸಿರೇನ ಹಂಗ?
ಇವು ಸಂಘ ಒಂದು ತೊಗೊಂಡು ತೊಗೊಂಡೆ, ಲೋನ್ ಮಾಡಿಸಿಲ್ಲ.
ಹಾಂ,
ಈಗ ಸಬ್ಸಿಡಿ ಕೊಟ್ಟವಿ, ಅದೇನಾಯ್ತು ಇನ್ನೂ ಬಂದಿಲ್ಲ.
ಭಾಳ ಮಂದಿ ಬರೀ ಎಲ್ಲರೂ ಸಬ್ಸಿಡಿ ಸಬ್ಸಿಡಿ ಅಂತ ಮಾತಾಡ್ತಾರೆ.
ಅಲ್ಲ, ಸಬ್ಸಿಡಿ ಅವ್ರು ತೊಗೊಂಡಾರ ತೊಗೊಂಡಾರ ಅವರು, ನಾವು ಹಂಗೆ ಮಾಡಲಿಲ್ಲ.
ಹ್ಞೂ ಹ್ಞೂ
ನಾವು ಬರ್ತೈತೆ ಬಿಡಿ, ಇವತ್ತು ಬರ್ತೈತಿ ನಾಳೆ ಬರ್ತೈತಿ ಅಂತೇಳಿ ಮೊನ್ನೆ ಅವ್ರು ಸಾಹೇಬ್ರ ಕರ್ಯಾಕ ಕಳಿಸಿ ಸಬ್ಸಿಡಿ ಮಾಡೋಣ ಬಿಡ್ರಿ, ನೀವು ಯಾಕೆ ದನ್ಕಂತೀರಿ ಅಂದ್ರೆ ಆತು ಬಿಡಪ್ಪ ಅಂತೇಳಿ ಕೊಟ್ಟೇವಿ. ಇನ್ನೂ ಅವ್ರು ಬ್ಯಾಂಕ್ನವರು ಇನ್ನೇನು ಹೇಳಿಲ್ಲ. ಅವ್ರು ಕಾಗದಪತ್ರ ರೆಡಿ ಮಾಡ್ತೇವ್ರಿ ಅಜ್ಜಾರ, ಫೋನ್ ಮಾಡ್ತೇವಿ ಬರ್ರಿ ನೀವು ಅಂತ ಹೇಳ್ಯಾರ ಅವರು.
ಹ್ಞೂ ಹ್ಞೂ ಎಲ್ಲೆಲ್ಲಿ ಕಳಿಸ್ತೀರಿ ನೀವು?
ಹ್ಞೂ. ನಮ್ಮ ಹಾಸನ ಹೋಕತ್ರಿ,
ಹ್ಞೂ ಹ್ಞೂ
ಹಾಸನ ಹಾಸನ ಹಿಂಗೆ ತುಮಕೂರು ಡಿಸ್ಟಿಕ್ನ್ಯಾಗ ತುರುವೇಕೆರೆ ತಾಲೂಕು ಅಲ್ಲಿ ಹೋಗ್ತಿತ್ತು, ಅವರು ಎಲ್ಲ ಬಿಟ್ಟಾರ ಈಗ.
ಹ್ಞೂ ಹ್ಞೂ
ಹೌದ್ರಿ? ಹಿಂಗೆ ನಮ್ಮಲ್ಲಿ ಲೋಕಲ್ನ್ಯಾಗ ಹೋಗ್ತೈತಿ. ಹ್ಞೂ. ಈಗ ಮೊನ್ನೆ ಒಂದು ಸೊಸೈಟಿದು ಮಾತಾಡ್ಕೊಂಬ ಮಂಗಳೂರು ಮಂಗಳೂರು ಸ್ಮಾಲ್ ಬಜಾರ್ ಅಂತಂತ ಹೇಳಿ ಅವರು ಈಗ ನಮ್ಗೆ ಆರ್ಡರ್ ಕೊಡ್ತೇವೆ ಅಂತ ಹೇಳ್ಯಾರ.
ಹ್ಞೂ
ಮೊನ್ನೆ ಎಲ್ಲ ಶಾಂಪಲ್ ಗಿಂಪಲ್ ಕೊಟ್ಟು ಬಂದೇವಿ. ಇದೊಂದು ರೊಟ್ಟಿದು ಒಂದೇ ಅಲ್ಲ, ಚಟ್ನಿ ಪುಡಿ, ಹಪ್ಪಳ ಅವನ್ನೆಲ್ಲಾನು ಕೊಟ್ಟು ಬಂದೇನಿ.
ಹ್ಞೂ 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 ಹ್ಞೂ
ಈಗ ಇದು ಮಾಡ್ತೇವೆ ನಾವು, ಅದ್ರೊಳಗನ ಮಾಡ್ತೇವೆ ನಾವು.
ಅವನು ಇವ್ ರೊಟ್ಟಿ ಜೊತೆ ಅವನು ಮಾಡ್ತಾರೆ. ಹ್ಞೂ ಹ್ಞೂ
ಅದು ಅದ ಮಷಿನ್ ಒಳಗನ ಹಪ್ಪಳ ಮಾಡ್ತೀವಿ.
ಹ್ಞೂ ಹ್ಞೂ ಹಪ್ಪಳ.
ಹಾಂ, ಹಪ್ಪಳನ ಅದ ಒಂದು ಮಷಿನ್, ಚಪಾತಿನೂ ಮಾಡ್ತೀವಿ, ರೊಟ್ಟಿನೂ ಮಾಡ್ತೀವಿ, ರಾಗಿ ರೊಟ್ಟಿ, ಸಜ್ಜಿ ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ.
ಹಾಂ. ಹ್ಞೂ ಹ್ಞೂ
ಹ್ಞೂ, ಇಷ್ಟು ರೊಟ್ಟಿ ಮಾಡ್ತೇವೆ ಅದ್ರೊಳಗೆ.
ಮತ್ತು ಬೇರೆ ಕಡೆ ಎಲ್ಲ ಜೋಳದ ರೊಟ್ಟೆಗೆ ಅಕ್ಕಿ ಮಿಕ್ಸ್ ಮಾಡ್ತಾರ, ಅದು ಮಾಡ್ತಾರ.
ಅವರು ಭಾಳ ಮಂದಿದು ಇದು ಕಂಪ್ಲೀಟ್ ಐತ್ರಿ, ಕಂಪ್ಲೀಟ್ ಐತಿ.
ಹಾಂ ಹಾಂ ಆದ್ರೆ ನಿಮ್ಮ ಕಡೆ?
ನಮ್ಗೆ ನಮ್ಮದು ಬಂದಿಲ್ಲ, ನಾವು ಏನು ಮಾಡ್ತೀವಿ, ಒಂದು ಕ್ವಿಂಟಲ್ ಜೋಳ ಹಾಕಿದ್ರೆ ಹತ್ತು ಕೆ ಜಿ ಅಕ್ಕಿ ಹಾಕ್ತೇವೆ ನಾವು.
ಹ್ಞೂ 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 ಹ್ಞೂ
ಅಲ್ಲಿಗೆ ಭಾಳ ಕಮ್ಮಿ ಆಯ್ತು ನೋಡ್ರಿ.
ಹ್ಞೂ
ಅವರು ಇಪ್ಪತ್ತೈದು ಕೆ ಜಿ ಜೋಳ ಇತ್ತಂದ್ರೆ ಹತ್ತು ಹನ್ನೊಂದು ಕೆ ಜಿ ಅಕ್ಕಿ ಹಾಕ್ತಾರೆ.
ಹ್ಞೂ ಹ್ಞೂ
ನಮ್ಮ ಕ್ವಿಂಟಲಲ್ಲಿ ಇಪ್ಪತ್ತೈದು ಕೆ ಜಿಯಲ್ಲಿ ಅದು ಫರಕ್ ಆಕೈತಿ.
ಹ್ಞೂ
ಹೀಗಾಗಿ ನಮ್ಮ ರೊಟ್ಟಿಗೆ ಸ್ವಲ್ಪ ಬೇಡಿಕೆ ಹೆಚ್ಚಿಗೆ.
ಒಂದು ದಿನಕ್ಕೆ ಎಷ್ಟು ತಯಾರು ಮಾಡ್ತೀರಿ?
ನಾವು ಮನಸ್ಸು ಮಾಡಿದ್ರಿ ಕರೆಂಟ್ ಹೋದಂಗಿದ್ರೆ ಒಂದು ಸಾವಿರ ಮಾಡ್ಬೋದು ರೀ.
ಹ್ಞೂ
ನೀನು ಈ ಮುಂಜಾನೆಯಿಂದ ಕರೆಂಟ ಹೋಗ್ಬಿಟ್ಟೈತಿ.
ಹಳ್ಳ್ಯಾಗನು
ಏ ಅದೇನು ಪ್ರಾಬ್ಲಮ್ ಬೇರೆ ನಾ ಇಷ್ಟದಂಗೆ ಕೇಳಿ ಅಲ್ಪ ಹಿಟ್ಟು ಕೆಟ್ಟು ಹೋಕ್ಕೈತ್ರಿ.
ಹಾಂ ಹಾಂ
ಈಗ ನೋಡಿ ಕಲ್ಸೀನಿ, ಈಗ ಆಗಲ್ಲ ಬಂದೈತಿ ನಿಮ್ಮ ನಿಮ್ದು ಇದು ಮಾಡಿಂದ.
ಹಾಂ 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 ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರಿ, ಕರೆಂಟ್ ಹೋಗೈತೆ, ಈಗ ಬಂದೈತಿ.
ಹೌದ್ರಿ, ಕರೆಂಟ್ ಹೋಗೈತಿ, ಈಗ ಬಂದೈತಿ, ಏನು ಮಾಡ್ಬೇಕು ಹೇಳ್ರಿ.
ಹಾಂ
ಅದು ಒಣಗ್ತಂದ್ರೆ ಬರಂಗಿಲ್ಲ, ಅದು ಲುಕ್ಸಾನಿ ನಮ್ಗೆ.
ಹೌದು ಹೌದು. ಹ್ಞೂ ಹ್ಞೂ
ಹಿಂಗಾಗಿ ಸ್ವಲ್ಪ ಕಷ್ಟ ಆಕೈತಿ ಈ ಹಳ್ಳಿ ಜೀವನದಾಗ. ಏನೈತ್ರಿ ಅಂತಂದ್ರೆ ಕಷ್ಟ. ನಾವು
ಭಾಳ ಕಡೆ ಆಳು ಹಚ್ಚಿಸಿ ಮಾಡ್ತಾರ, ನೀವು ಆಳು?
ನಾವು ಆಳು ಹಚ್ಚಿದ್ವಿ, ಕರ್ಸಿದ್ವಿ, ಮಾಡಿದ್ವಿ, ಅವ್ರು ಟೈಮ್ ಟು ಟೈಮ್ ಬರಲಿಲ್ಲ.
ಹಾಂ ಹಾಂ
ಅದಕ್ಕೆ ನಾವು ಮನೆಯರ ಮಾಡ್ತೀವಿ.
ಮನೆಯಾರ ಮಾಡ್ತೀರಿ.
ಮನೆಯರಮ್ಮ ನಾನು, ನಮ್ಮ ಹೆಣ್ಮಕ್ಳು, ನನ್ನ ಮಗ, ನನ್ನ ಮೊಮ್ಮಗಳು,
ಹ್ಞೂ
ನಾಲ್ಕು ಮಂದಿನೂ ಮಾಡಿಬಿಡ್ತೇವೆ ನಾವು. ಯಾರು ದಿನ ಎಂಟುನೂರು ಆಗಲಿ ಐನೂರು ಆಗಲಿ, ಅವು ಅವ್ರು ಮೂರು ದಿವ್ಸದ ಟೈಮ್ ಕೊಟ್ಟಿರ್ತಾರ, ನಾ ಕೊಟ್ಟಿರ್ತೇನೆ ಅವರಿಗೆ.
ಹ್ಞೂ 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 ಅಂದ್ರೆ ಅಡ್ವಾನ್ಸ ಹೇಳ್ಬೇಕನ್ರಿ ನಿಮ್ಗೆ ಅವರು?
ಅವ್ನು ನೋಡು, ಅವ್ರು ಅಡ್ವಾನ್ಸ್ ಹೇಳಿರ್ತಾರೆ ಬರೋದಿದ್ದಾಗ.
ಹಾಂ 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 ಹಾಸನದವ್ರು.
ಅವ ಗುರುವಾರ ಬರ್ತಾನೆ ಅಂದಿದ್ದ. ಈಗ ಹಾಸನದಾಗ ಗುರುವಾರ ಬರ್ತಾನೆ ಅಂದವ. ಈಗ ಆಗಲೇ ಫೋನ್ ಮಾಡಿ ನಾನೀಗ ಬರಾಕತ್ತೇನೆ ಇವತ್ತು ನೈಟ್ ಹತ್ತೇನಿ ಅಂದ. ಅಲ್ಪ ನೀನು ಅಲ್ಲೋ ಇನ್ನೂ ರೊಟ್ಟಿ ಆಗಿಲ್ಲ ಹೆಂಗಪ್ಪ ಇದು ಅಂದೆ. ಅದ್ರ ನಾವು ನೀವು ಕೂಡಿ ಮಾಡೋಣ ತೋರಿ, ಮತ್ತು ಅದು ಎಮರ್ಜೆನ್ಸಿ ಐತಿ, ನಮ್ಗೆ ಕೇಳಾಕತ್ತಾರ, ನಾ ಬರಾಕತ್ತೇನಿ ಅಂದವ.
ಹ್ಞೂ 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 ಎಷ್ಟು ಆರ್ಡ್ರ್ ಕೊಟ್ಟಿದ್ರು ಅವರು?
ಬಾರಪ್ಪ ಅಂದ್ವಿ. ಅದು ನಾಲ್ಕು ನಾಲ್ಕರಿಂದ ಐದು ಸಾವಿರ ರೀ ಅದು.
ನಾಲ್ಕರಿಂದ ಐದು ಸಾವಿರ. ಎಷ್ಟು ದಿನಕ್ಕೆ ರೆಡಿ ಮಾಡಿ ಕೊಡ್ಬೋದು?
ಎರಡು ದಿನದಾಗ ಮೂರು ದಿನದಾಗ ಮಾಡ್ತೇವಲ್ರಿ. ಈಗ ನಿನ್ನಿಂದ ಮಾಡ್ಯಾವ್ರೆ, ಇವತ್ತು ಕರೆಂಟ್ ಇದ್ದಿದ್ರೆ ಯಾವುದೋ ಒಂದು ಏಳು ನೂರು ರೊಟ್ಟಿ ಹಾಕಿದ್ವು.
ಹ್ಞೂ ಮತ್ತು ಅದನ್ನ ನಾವು ಕೇಳಿದ್ರೆ ಕರೆಂಟಿನ ಸಮಸ್ಯೆ ಇದ್ರೆ ಮತ್ತೆ.
ಹಾಂ, ಕರೆಂಟಿನ ಸಮಸ್ಯೆ ಅದು ಇಲ್ಲಲ್ಲ.
ಹಾಂ
ಇವತ್ತು ಬರೀ ಐನೂರು ಆಗ್ಯಾವು, ನಿನ್ನೆ ಒಂದು ಸಾವಿರ ಮಾಡಿದ್ವಿ.
ಹಾಂ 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 ಹ್ಞೂ
ಹೌದ್ರಿ, ಅದು ಕರೆಂಟ್ ಹೊಕ್ಯಂತ ಬರ್ಕಂತ ಮಾಡ್ಕೊಂತ ಇದ್ದಾಗನ ಒಂದು ಸಾವಿರ ರೊಟ್ಟಿ ಮಾಡಿದ್ವಿ ನಾವು.
ಹ್ಞೂ ಹ್ಞೂ
ಹೌದ್ರಿ, ಅದ್ರಾಗ ಐವತ್ತು ಕೊಡು ಇಪ್ಪತ್ತು ಕೊಡು ಅಂತ ಬಂದು ಬರ್ತಾರೆ, ಕಮ್ಮಿ ಆಗಿ ಬರ್ತೈತೆ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಈಗ ಈ ಲೋಕಲ್ನಾಗ ರೀ ಅವ್ರು ಬರ್ತಾರೆ, ಒಂದು ಐವತ್ತು ಕೊಡ್ರಿ ಇಲ್ಲಿ ಬಿಸಿ ರೊಟ್ಟಿನ ಅಂತಾರೆ. ಅವ್ನು ಕೊಟ್ಟು ಮತ್ತೆ ಕಮ್ಮಿ ಆಗ್ಬರ್ತೈತಿ. ಮತ್ತು ನಾವು ಮಾಡಬೇಕಲ್ಲ.
ಅಂದ್ರೆ ಲೋಕಲ್ದವ್ರಿಗೇನು ಕೊಡ್ತೀರಿ?
ಹ್ಞೂ, ಕೊಡ್ತೇವೆ ರೀ.
ಹಾಂ
ಅವ್ರಿಗಿಲ್ಲ ಅನ್ನಕ್ಕೆ ಬರಂಗಿಲ್ಲ ಅವ್ರಿಗೆ, ನೀವು ಬಂದಿರ್ತಾರಂದ್ರೆ ಕೊಡ್ಬೇಕಾಕೈತೆ ನಾವು.
ಹಾಂ ಹಾಂ ಈಗ ಬೇರೆ ಕಡೆಯವ್ರು ಎಲ್ಲರೂ ಆರ್ಡ್ರ್ ಮಾಡಿರ್ತಾರಲ್ರಿ, ಏನು ನೀವೇ ಹೋಗಿ ಕೊಟ್ಟು ಬರ್ತೀರೋ, ಏನೋ ಪಾರ್ಸಲ್ ಮಾಡಿ ಕಳಿಸ್ತೀರೋ, ಏನು ಅವರ ಬಂದು ಒಯ್ತಾರೋ?
ಹ್ಞೂ, ಇಲ್ಲ ಇಲ್ಲ ಇಲ್ಲ, ನಾವು ಮೊದಲ ಮಾತಾಡ್ತೇವೆ ರೀ.
ಹಾಂ
ನೋಡಪ್ಪ, ಈಗ ಖಡಕ್ ರೊಟ್ಟಿ ನಾನು ಇಲ್ಲಿಂದ ಕಳಿಸಿದೆ ಬೆಂಗಳೂರು ಅಂತ ಒಂದು ಉದಾಹರಣೆ.
ಹ್ಞೂ ಹ್ಞೂ
ಇಲ್ಲಿಂದ ಬಸ್ ಕಳಿಸಿದ್ರೆ ಬುಕ್ಕಣೆ ಆಗಿಬಿಡ್ತೈತಿ.
ಹ್ಞೂ ಹ್ಞೂ
ಹಾಂ, ಇದು ಯಾವುದು ತುಮಕೂರು ಕಳಿಸಿದ್ವಿ, ಬುಕ್ಕುಣಿ ಆಕೈತಿ. ಸ್ವಲ್ಪ ನಮ್ಮ ಇರ್ತಾವು, ಸ್ವಲ್ಪ ಒಣಗಂಗಿಲ್ಲ. ಆ ಆ ಥರ ಮಾಡಿ ಕಳಿಸ್ತೀನಿ. ಬೇಕಾದ್ರೆ ಆರ್ಡರ್ ಕೊಡಂಗಿದ್ರೆ ಕೊಡ್ಬೋದು, ಇಲ್ಲ ಬಿಡ್ಬೋದು. ಇಲ್ಲ ಕಡ್ಕ ಬೇಕಂದ್ರೆ ಮುರಿದ್ರೆ ನಿಮ್ಮದು ಜವಾಬ್ದಾರಿ. ಏಕೆಂತಂದ್ರೆ ನೀವು ನಾವು ಅದು ಹೇ ಮೊದಲೇ ಹೇಳ್ಬಿಡ್ತೀವಿ, ಯಾ ಥರ ಮುರಿದಾವ್ರಿ ಅಂದ್ರೆ ನಮ್ಗೆ ಸಂಬಂಧ ಇಲ್ಲ. ಮೊದಲೇ ಹೇಳ್ಬಿಟ್ಟೆ ನಾನು, ಸ್ವಲ್ಪ ಮೆತ್ತಗಿರ್ತಾನೆ ನಿಮ್ಗೆ ಹಾಕಿಬಿಡ್ತೀವಿ ತಗೋರಿ ನೀವು, ಅಲ್ಲಿ ಒಂದು ದಿವಸ ಒಂದು ತಾಸು ಒಣ ಹಾಕಿದ್ರೆ ಸಾಕು, ನಿಮ್ಗೆ ಕಡಕಾಗಿಬಿಡ್ತಾವೆ ಅಂತ ಹೇಳ್ತೇವೆ ನಾವು. ಈಗ ಮೊನ್ನೆ ಮಂಗಳೂರವರಿಗೇನು ಹಂಗೆ ಮಾತಾಡೇನಿ ರೀ ನಾ. ಖಡಕ್ ಅಂದ್ರೆ ಅಲ್ರಿ ಮುನ್ನೂರು ನಾನ್ನೂರು ಕಿಲೋಮೀಟ್ರ್ ಆಗ್ತೈತಿ, ಬಸ್ನ್ಯಾಗ ಹೋಗ್ಬೇಕಂದ್ರೆ ಏನಾಕತಿ ಹೇಳ್ರಿ, ಅವು ಎಲ್ಲ ಬುಕ್ಕುನ್ಯಾಗ ಹೋಕ್ಕವು, ಲುಕ್ಸಾನಿ ಆಕತಿ.
ಹ್ಞೂ ಹ್ಞೂ
ಅವ್ರಿಗೂ ಲುಕ್ಸಾನಿ, ನನಗೂ ಲುಕ್ಸಾನಿ ಅದು, ಹೌದನಲ್ರಿ? ಅದು ಲುಕ್ಸಾನಿ ಆಗಬಾರ್ದು ಅಂತಂದ್ರೆ ಮೆತ್ತನ್ ರೊಟ್ಟಿ ಒಯ್ಯಿರಿ ನೀವು ಅಂತ ಹೇಳ್ತೇವೆ ನಾವು. ಏಕೆಂತೀರಿ ನೀವು ಅವರು ಲುಕ್ಸಾನಿ, ಪಾಪ ರೊಕ್ಕ ಕೊಟ್ಟಿರ್ತಾರೆ, ಅವರು ಎಲ್ಲ ಮಾಡಿರ್ತಾರೆ.
ಹ್ಞೂ
ಹಿಂಗಾಗಿ ಹ್ಞೂ ಅಂತಾರೆ ಅವರು.
ಹ್ಞೂ
ಈಗ ಅವು ಈಗ ಹಪ್ಪಳ ಕೊಡ್ಬೇಕಾರನು ಈಗ ಸ್ವಲ್ಪ ನಮ್ಮಿಟ್ಟ ಕಳ್ಸಿರ್ತಾರೆ ನಾವು, ಇಲ್ಲ ಬುಕ್ಕುನ ಹಾಕವು.
ಹ್ಞೂ ಹ್ಞೂ
ಈಗ ಚಟ್ನಿ ಪುಡಿ ನಡಿತೈತಿ ರೀ, ಚಟ್ನಿ ಪುಡಿ ನಡಿತೈತಿ, ಆದ್ರೆ ಈ ಹಪ್ಪಳ ರೊಟ್ಟಿ ನಡೆಯಂಗಿಲ್ಲ, ಅವೆಲ್ಲ ಬುಕ್ಕುನ್ಯಾಗ ಹೋಕೈತಿ.
ಹ್ಞೂ ಹ್ಞೂ ಹ್ಞೂ
ಹೋಗೋ ಮುಂದೆ ಅದಾವ ನಿಮ್ಗೆ ಕೊಟ್ಟು ಕೊಟ್ಟು ಕಳಿಸ್ತೇನೆ ನೋಡ್ರಿ, ಅವನ್ನ ಗೊತ್ತಾಗೈತೆ ಹೆಂಗೆ ಆಕ್ಕವು ಅನ್ನೋದು.
ಹ್ಞೂ
ಅವರು ಯಾವ ಥರ ಹೇಳ್ತಾರೆ ಆ ಥರನ ಮಾಡಿಕೊಡ್ಬೇಕು ನಾವು, ಇಲ್ಲ ನಡೆಯಂಗಿಲ್ಲ.
ಹ್ಞೂ
ಹೌದು ರೀ. ಆಮ್ಯಾಗ ಒಬ್ಬರು ತೆಳ್ಳಗೆ ಮಾಡಿರಿ ಅಂತ ಬರ್ತಾರೆ ರೊಟ್ಟಿನ, ಒಬ್ಬರು ಸ್ವಲ್ಪ ದಪ್ಪ ಇಲ್ರಿ ಅಂತಾರೆ.
ಹ್ಞೂ
ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡಿಕೊಡೋದು ಜವಾಬ್ದಾರಿ ನಮ್ಮದು, ಮಾಡಿಕೊಡ್ತೇವೆ, ಒಂದು ಬಿಡಂಗಿಲ್ಲ. ಹೌದ್ರಿ? ಅದು ಬೇಕಾದಷ್ಟು ತ್ರಾಸಾಗಲಿ, ಕಸ್ಟಮರ್ ಹೆಂಗೆ ಕೇಳ್ತಾರೆ ಆ ಪ್ರಕಾರನ ನಾವು ಕೊಡ್ತೀವಿ.
ಹ್ಞೂ
ಕೊಡಲಿಲ್ಲ ಅಂದರೆ ಮತ್ತೆ ನಮ್ಮ ಕಸ್ಟಮರ್ ಕೇಳ್ತಾವೆ. ಹೌದ್ರಿ?
ಒಂದು ರೊಟ್ಟಿ ಹೆಂಗೆ ಮಾಡ್ತೀರಿ ನೀವು ಮಾರಾಟ ಮಾಡೋದು?
ಈಗ ಸದ್ಯ ನಾವು ಇಲ್ಲಿ ಲೋಕಲ್ನಾಗ ಐದು ರೂಪಾಯಿ ಕೊಡ್ತೇವೆ ರೀ ಲೋಕಲ್ ಈಗೆಲ್ಲ.
ಹಾಂ ಹಾಂ
ಯಾಕಂದ್ರೆ ಭಾಳ ಮಷನ್ಗಳಾಗ್ಯಾವು, ಬ್ಯಾಡಗಿ ತುಂಬನೂ ಮಷಿನ್ ಅದಾವು. ಹಳ್ಳಿ ಒಳಗಂದ್ರೆ ಈಗ ನಮ್ದು ಒಂದು ಇಲ್ಲಿ.
ಹ್ಞೂ ಹ್ಞೂ ಎಷ್ಟು ಮನೆ ಹಾಕವ್ರಿ ಹಳ್ಳ್ಯಾಗ?
ಇದು ಫಕೀರ ಎಷ್ಟು ಮನೆ ಆಗ್ಬೋದು ಮನೆ?
ಹ್ಞೂ
ಇದು ಒಂದು ಪಂಚಾಯತಿ ಇದ್ದು ಊರು ಇದು. ಹ್ಞೂ
ಹಳ್ಳ್ಯಾಗ ಉದ್ಕೊಂಡು ಮಾಡಾಕತ್ತೀರಲ್ರಿ ಜರ, ಇದ್ರಾಗ ಆ, ಕುಟುಂಬ ನಿರ್ವಹಣೆ ಸಾಗಿಸ್ಬೋದಾ ಅಂತೀನಿ ನಾನು. ಏನಿಲ್ಲ.
ನೋಡ್ರಿ, ಶ್ರಮ ಪಟ್ಟಂಗ ಫಲ ಐತಿ, ಇಲ್ಲ ಅಂದ್ರೆ ಇಲ್ಲ. ನಾ ಮಷಿನ್ ತಂದೇನೆ ಅಂತೇಳಿ ಹಂಗೆ ಕುಂತ್ರೆ
ಅದನ್ನ ರೀ ನಾನು ಕೆಲವೊಂದು ಕಡೆ ಕೇಳೇನ್ರಿ, ಬರೀ ಮಷೀನ್ ಈಗ ಕೆಲವೊಂದು ಕಡೆ ಬಂದಾಗ್ಯನು ಕುಂತಾವು.
ಅಲ್ರಿ, ಅಲ್ಲೇ ತಂದೇವಿ, ಅವನ್ನ ರೊಕ್ಕ ಕೊಟ್ಟು ತಂದೇವೆ.
ಹಾಂ ಹಾಂ ಹ್ಞೂ
ನಾ ನಾನು ಮಷಿನ್ ತಂದೆ ನಾನು ಮಷಿನ್ ತಂದೇನೆ ಅಂತ ಕುಂತ್ರೆ
ಹ್ಞೂ ಹ್ಞೂ ಹ್ಞೂ
ಅದು ಅಲ್ಲೇ ಇರ್ತೈತಿ, ನಾವು ಇಲ್ಲೇ ಇರ್ತೀವಿ. ಅದ್ರ ರೊಕ್ಕನೂ ಮುಟ್ಟಂಗಿಲ್ಲ, ನಮಗೆ ಊಟಕ್ಕೂ ಸಿಗಂಗಿಲ್ಲ.
ಹ್ಮ್ ಹ್ಮ್
ಕಷ್ಟ ಬಿಡ್ಬೇಕು. ಹತ್ತ ರೊಟ್ಟಿ ಆಗೋಲ್ಲಕ್ಕ ಅದು. ಹೋಗ್ರಿ, ಹೋಗ್ಬೇಕಲ್ಲೇ ಯಪ್ಪ ಅಣ್ಣ ಅನ್ಬೇಕು ಅವ್ರಿಗೆ.
ಹ್ಮ್ ಹ್ಮ್
ತಗೋರಿ, ಈ ಹತ್ತು ರೊಟ್ಟಿನೂ ಹೋಕ್ಕವು ನಮ್ಮ. ಹೋಗಿದ್ದು ಪೆಟ್ರೋಲ್ ಖರ್ಚು ಇಲ್ಲ, ಅದು ಯಾವುದು ಇರಂಗಿಲ್ಲ ನಮ್ಗೆ.
ಹ್ಮ್
ಹೌದ್ರಿ. ಆದ್ರೆ ಆ ಹತ್ತು ರೂಪಾಯಿ ಹತ್ತು ರೊಟ್ಟಿಗೆ ಆ ಪೆಟ್ರೋಲ್ ನೋಡ್ಕೊಂತ ಕುಂತ್ರೆ ಮುಂದೆ ನಮ್ಗಲ್ಲಿ ದಾರಿ ಸಿಗಂಗಿಲ್ಲ.
ಹ್ಮ್
ಅದು ಹೋಗಲಿ, ಒಂದು ಸಲ ಬಿಟ್ಟು ಎರಡು ಸಲ ಹೋಗಲಿ. ಈಗ ಮೊನ್ನೆ ನಾನು ಬೆಂಗಳೂರು ಇದು ಮಂಗಳೂರು ಹೋದೆ.
ಹ್ಮ್ ಹ್ಮ್
ಇತ್ಲಾಗಿಂದ ಐನೂರು ರೂಪಾಯಿ, ಅತ್ಲಾಗಿಂದ ಐನೂರು ರೂಪಾಯಿ ಖರ್ಚು.
ಹ್ಮ್ ಹ್ಮ್ ಹ್ಮ್
ಯಾರು ಕೊಡ್ತಾರೆ? ನಮ್ದೈತಿ ಈಗ ಕಷ್ಟ ಬಿಡ್ಬೇಕು. ಅಲ್ಲಿ ಹೋಗಿ ಅಪ್ಪ ಅಣ್ಣ ಅಂದು ಆ, ಅಲ್ಲೆಲ್ಲ ಸೊಸೈಟಿ ಒಳಗೆ ಭೇಟಿಯಾಗಿ ಅವ್ರಿಗೆಲ್ಲ ಹೇಳ್ಕೊಂಡು ಆತ್ರಿ ಅಜ್ಜರ ಅಂಥೇಳಿ ಮಾತು ಕೊಟ್ಟವರು. ಹ್ಮ್, ಎಲ್ಲ ಇದು ಮಾಡಿ ನನಗೆ ಆ ಸೊಸೈಟಿಗೆ ಒಂದು ಮೆಂಬರ್ ಮಾಡ್ಕೊಂಡು ಐನೂರು ರೂಪಾಯಿ ಫೀ ಐತ್ರಿ ಅಂದ್ರೆ ತಗೋ, ಐನೂರು ರೂಪಾಯಿ ತಗೋ ಫೀ, ಅದ್ರಾಗ ಕೊಡ್ತೇನೆ.
ಹ್ಮ್ ಹ್ಮ್
ಯಾರು ನಮ್ಮ ಸೇಲ್ ಆಗ್ಬೇಕು ಏನು ರೊಟ್ಟಿ, ಚಟ್ನಿ, ಆ, ಇದು ಹ್ಮ್, ಹಪ್ಪಳ.
ಹ್ಮ್ ಹ್ಮ್
ನೀ ಯಾವಾಗ ಐತಿ ಹೇಳ, ನಾ ಬಸ್ ಇಟ್ಟು ಕಸವ ತಕೊಳೋ ಜವಾಬ್ದಾರಿ ನಿಂದ. ಏಕೆಂತ ನೀವು ಹಾಂ ಈಗ ನಮ್ಗೆ ಹೋಗಿ ಕೊಡೋಕ್ಕಾಗತ್ತೆ?
ಹ್ಮ್
ಒಮ್ಮೆ ಹಿಂಗೆ ಹೋಗಿ ಹಿಂಗೆ ಬರೋಕೆ ಒಂದು ಸಾವಿರ ಬೇಕು, ಒಂದು ನಾಲ್ಕೈದು ನೂರು ರೂಪಾಯಿ ಖರ್ಚು ಐತಿ, ಹದಿನೈದು ನೂರು ರೂಪಾಯಿ ರೊಕ್ಕ ಬೇಕು.
ಹ್ಮ್
ಅವ್ನು ಬಸ್ಗೆ ಕೊಟ್ಟು ಒಂದು ಇಲ್ಲೇ ಅವಂಗ ಒಂದು ನಾಲ್ಕೈದು ನೂರು ರೂಪಾಯಿ ಕೊಟ್ಟು ಹೋಗಿ ಮುಟ್ಟಿಸ್ತಾನೆ ನಾವು. ಯಾರೀ ಬಸ್ನವ. ಈಗ ಅವಂಗೂ ಹೇಳ್ಕೊಂಡು ಅವನು ರೆಡಿ ಮಾಡಿ ಇಟ್ಕೊಂಡೇವ್ರಿ ನಾವು.
ಹ್ಮ್
ಬಸ್ನವನ್ ಸಹಿತ ಆತ್ರಿ ಅದ ನೀವು ಯಾವಾಗಾರ ಫೋನ್ ಹಚ್ಚಿರಿ, ನಾಳೆ ಕಳ್ಸೋದೈತಂದ್ರೆ ಇವತ್ತಂತ ಫೋನ್ ಹಚ್ಚಿರಿ. ನಿಮ್ಮ ಬಸ್ಸಿನ ಟೈಮ್ ಅಂತೂ ಗೊತ್ತೈತೆ, ನಾವೇನು ಹೇಳೋದೇ ಬೇಡ.
ಹ್ಮ್ ಹ್ಮ್
ಆ, ನೀವು ಫೋನ್ ಮಾಡಿರ್ತೀರಲ್ಲ, ನಾನು ಫೋನ್ ಮಾಡ್ತೇನೆ ಹೊಳ್ಳಿ, ನೀವು ತಂದು ರೆಡಿ ಇಟ್ಟು ಬಿಡ್ರಿ ಅಲ್ಲಿ, ನಾನು ಹಾಕ್ಕೊಂಡು ಹೋಗ್ತೀನಿ ಅಂತಾರೆ ಅವ್ರು.
ಹ್ಮ್
ಅವ್ರಿಗೂ ಹೇಳ್ಕೊಂಡೇವು ನಾವು. ಯಾಕೆ ಮಾಲ್ ನಮ್ಮನ್ನು ನೋಡಿ ನಾವು ಹೋಗಿ ಕಳಿಸ್ಬೇಕು, ನಾವು ದುಡಿಬ ನಾನು ಈ ವಯಸ್ಸಿನಾಗ ಇನ್ನೂ ದುಡಿಬೇಕಂತಾನೆ.
ಹ್ಮ್ ಅದ್ನ ಅಂತೀನಿ, ಈಗಿನ ಕಾಲದಾರ ಈಗ ಎಪ್ಪತ್ತೈದು ಎಪ್ಪತ್ನಾಲ್ಕು ಆತಂದ್ರ ಸುಮ್ಮನೆ ಮೊಮ್ಮಕ್ಕಳ ಜೊತೆ ಕು- ಆಟ ಆಡ್ಕೊಂತ ಕುಂಡ್ರೋ ವಯಸ್ಸು.
ಅಲ್ರಿ, ನಾನು ಈ ಮಷನ್ ಇಲ್ಲಕ್ಕಿಂತ ಮುಂಚೆ ಡೈಲಿ ಎರಡ್ನೂರಿಂದ ಮುನ್ನೂರು ಕಿಲೋಮೀಟ್ರ್ ಹೋಗಿ ಬರ್ತಿದ್ದೆ ನಾನು ಬೈಕ್ ಮ್ಯಾಗ.
ಹ್ಮ್ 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 ಹ್ಮ್
ನಿಮ್ಮ ಗದಗಿನ ಸಮೀಪ ನನಗೆ.
ಹ್ಮ್
ಹಿಂಗೆ ಬಳ್ಳಾರಿ, ಆಂಧ್ರ, ಶಿವಮೊಗ್ಗ ಹಿಂಗೆಲ್ಲ ಬೈಕ್ ತೊಗೊಂಡು ಹೋಗ್ತಿದ್ದೆ ನಾನು. ಮ- ಬೆಳಗಾವಿ ಬೈಕು, ಬಸ್ಗೆ ಹೋಗಂಗಿಲ್ಲ.
ಹ್ಮ್
ಯಾಕೆ ನಮ್ಮ ಕೈಯಿಂದ ಯಾವ ಟೈಮ್ನಾಗ ಹೋಗ್ಕೋ, ಯಾವ ಟೈಮ್ನಾಗ ಬರ್ತವೋ ಗೊತ್ತಾಗಲ್ಲ.
ಈಗ ನೋಡ್ರಿ ನಮ್ಮ ಬರಬ
ನಿಮ್ದ ನಿಮ್ದ ಒಂದು ಉದಾಹರಣೆ ತಗೋರಿ.
ನೋಡ್ರಿ ಈಗ ಬಸ್
ಮುಂಜಾನೆಯಿಂದ ಫೋನ್ ಹಚ್ಚಾಕತ್ತೀನಿ ನಾ, ಒಂಬತ್ತು ಗಂಟೆಯಿಂದ ಫೋನ್ ಹಚ್ಚಾಕತ್ತೀನಿ, ಕರೆ ಇದೆ.
<laughs> ಮದ್ವಿ ಸೀಸನ್ ಐತಲ್ರಿ, ಫುಲ್ ಗದ್ಲಿತ್ತು.
ಹ್ಮ್.
ಹಾ. ಅದು ಬಾಗಿಲ್ ಕಡೆ ನಿಂತ್ಕೊಂಡ್ ಬಂದೀನಿ ನೋಡ್ರಿ, ಅಷ್ಟು ಗದ್ಲ.
ಹ್ಮ್.
ಹ್ಮ್
ಆಮೇಲೆ ನಾ ಹೇಳಿದೆ ನಿಮ್ಗೆ, ಹಾವೇರಿ ಇದ್ದಿದೆ ಗಪ್ನ ಬೆಂಗಳೂರು ಅಥವಾ ದಾವಣಗೆರೆ, ರಾಣೆಬೆನ್ನೂರು, ಶಿವಮೊಗ್ಗ ಹೋಗ್ತೈತಿ.
ಹ್ಮ್ ಹ್ಮ್ ಹಾಂ, ನಮಗೂ ಗೊತ್ತಾಗ್ಬೇಕಲ್ರಿ ನಾವು ಗೊತ್ತಂದ್ರ.
ನಿಮ್ಗೆ ಹೇಳೇನಲ್ಲಪ್ಪ ನಾನು ಬಸ್ಸಿಂದು ಹೇಳೇನ, ನಾನು ಮೋಟೆ ಬಂದರಿಗೆ ಹೇಳ್ಬಿಡಪ್ಪ, ನಿಮ್ಮ ಮೋಟೆ ಬಂದರಿಂದ ಇಟ್ಲ ಸಿಗ್ತಾವೆ, ಸಿಗಲಿಲ್ಲ ಫೋನ್ ಮಾಡಿ, ಮೋಟೆ ಬಂದ ಫೋನ್ ಮಾಡು, ಹುಡುಗರು ಕಳಿಸ್ತೇವೆ ಅಂತ ಹೇಳಿದ್ವಿಲ್ರಿ ನಾವು.
ಹಾಂ. ಹ್ಮ್ ಹ್ಮ್
ಅದಕ್ಕೆ ನೀವು ಅಲ್ಲ ನಮ್ಮ ಹುಡುಗರು ನೆನಪು ಮಾಡ್ದವ್ರು, ಹಿರೇಕೂರು ಬಸ್ ಐತಿ ಕೇಳ್ಬಿಡಪ್ಪ ಅಂದ.
ಹ್ಮ್ ಹ್ಮ್ ಹೌದು.
ಐತಿ ನೀವು ನೀನು ಹಂಗಾರೆ ಬಂದು ಕುಮ್ಮೂರು ಕಾಶಿ ಹೇಳ್ಬಿಡಪ್ಪ ನೀವು.
ಮೊದ್ಲಕ ಅದ ಬಸ್ ಹತ್ ಕೂತಿದ್ರಿ, ಇದು ಬ್ಯಾಡಗಿ ಹೋಗುತ್ತೆ ಅಂತೇಳಿ.
ಹಾಂ
ಅವ್ರು ಬ್ಯಾಡಗಿ ಹೋಗಲ್ಲ ಅಂತ ಹೇಳಿದ್ರು. ಸೀಟ್ ಸಿಕ್ಕಿತ್ ಕುಂತಿದ್ದೆ, ಮತ್ತೆ ಇಳಿದ್ ಬಿಟ್ಟೆ ನಾನು.
ಹಾಂ
ಹೋಗಲ್ಲ ಅಂದ್ರಲ್ಲ, ಇಳಿದ್ ಬಿಟ್ಟೆ.
ಹಾಂ
ಮತ್ತೆ ಆಮೇಲೆ ನೀವು ಫೋನ್ ಹಚ್ಚಿದ್ರಲ್ಲ, ಫೋನ್ ಹಚ್ಚಿದ ಕೂಡ ಹಿರೇಕೆರೂರು ಬಸ್ ಐತೆ ಅಂತ ನೀವು ಕೇಳಿದ್ರಲ್ಲ, ಅಯ್ಯ ಈಗ ಅದ ಬಸ್ ಹೇಳಿದೇನಿ, ಅದ ಬ ಹೌದ್ರಿ ಐತ್ರ ಅಂತ ನಾನು ಹಿಂಗೆ ಹೇಳಿದೆ.
ಹಾಂ ಹಾಂ. ಈಗ ಹಿಂಗಾಶ್ ಬಂದಿರ ನೀವು, ಈಗ ಹಿಂಗಾಶ್ ಬರ್ತಿದ್ರಿ ನೀವು, ಇಷ್ಟ ಬರಕ್ಕೆ ಮತ್ತೇನಿಲ್ಲ.
ಮತ್ತೆ ನೀವು ಹಾಂ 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 ಹೌದು, ಈಗಂತೂ ಬಸ್ಸಿನಂತೂ ಸಮಸ್ಯೆ ಬಿಡೋದು.
ಭಾಳ ನಾನು ಹೋಗಿದ್ನಲ್ರಿ ಮೊನ್ನೆ ಬಾಗಲಕೋಟೆ ಹೋಗಿದ್ದೆ.
ಹ್ಮ್ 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 ಎದಕ್ಕೆ ಹೋಗಿದ್ರಿ?
ಎಲ್ಲ ನಮ್ಮ ಬಾಗಲಕೋಟೆಗೆ ಅವರೆಲ್ಲ ನಮ್ಗೆ ಬೇಕಾದವರು, ನೌಕರದಾರವರು.
ಹಾಂ.
ಅಜ್ಜರ ನಮ್ಮ ಮದುವೆಗೆ ನೀವು ಬರಬೇಕು
ಹ್ಮ್
ಅಂದ್ರೆ ಆಯ್ತಪ್ಪ. ಅವರೆಲ್ಲ ನಿಮ್ಮ ಎಷ್ಟು ಜನ ಎಲ್ಲ ನೌಕರದಾರವರು.
ಹ್ಮ್ ಹ್ಮ್
ಈ ನಮ್ಮ ಡಿಪೋಕನ ಬಸ್ಸಿಗೆ ಅದಾರ ಹುಡುಗವ ಬರಬೇಕಂದ ಹೋದ್ವಿ ನಾವು. ಐತಾರ ಹೋಗಿ ಅವ್ರಿಗೆ ಅಕ್ಕಿ ಕಾಳು ಟೈಮಿಗೆ ಮುಟ್ಟಿದ್ವಿ ಒಟ್ಟು.
ಹ್ಮ್
ಅವ್ರು ಬಿಡಲಿ ಅಲ್ಲ, ಅವ್ರು ಅಷ್ಟರು ನೌಕರದಾರ ಎಲ್ಲಾರು ಅಜ್ಜಾರು ಬಂದಾರ ಅಜ್ಜಾರು ಬಂದಾರ ಅಂತಂತೇಳಿ ಕುಂದಿರ್ಸಿ ಅವರು ಕಳಬಳಿ ಅಷ್ಟರು ಅಜ್ಜಾರು ಬಂದಾರ, ಏ ನಮ್ಗೆ ಆಶೀರ್ವಾದ ಮಾಡಿರಿ ನೀವು, ಆಶೀರ್ವಾದ ಮಾಡಿರಿ ನೀವು ಅಂತೇಳಿ ಮತ್ತು ಸ್ಟೇಜ್ ಮ್ಯಾಗ ಕರ್ಕೊಂಡೋಗಿ ಶಾಲ್ ಹಾಕಿ ಸನ್ಮಾನ ಮಾಡಿದರು. ಅದೆಲ್ಲ ಮಾಲೆ ಹಾಕಿ,
ಹ್ಮ್ ಹ್ಮ್ ಹ್ಮ್
ಅಂದರೆ ಮಾಲೆ ಹಾಕಿ ಸನ್ಮಾನ ಮಾಡಿದರು ಅವರು. ಹ್ಞೂ
ಹ್ಮ್
ಅದಕ್ಕೆ ಹಿಂಗೆ ಹೊರಗಡೆ ಜನದ್ದು ನನಗೆ ಭಾಳ ಇದು ಐತಿ ರೀ.
ಹ್ಮ್ ಹ್ಮ್
ಹ್ಞೂ ಅದ ಒಂದು ಊರ ಅಂತಲ್ಲ, ಹಿಂಗೆಲ್ಲ ಸುತ್ತಲ ಹಿಂಗೆ ಲಕ್ಷ್ಮೇಶ್ವರ, ಶಿಗ್ಗಾಂವು, ಹ್ಞೂ ಹಿಂಗೆ ಕೆಳಗೆ ಎಲ್ಲ ಎಲ್ಲ ಆಲ್ ರೌಂಡ್ ನಮ್ದು ಹಾವೇರಿ ಡಿಸ್ಟಿಕ್ನಾಗನು ಹಳ್ಳಿ ಅಲ್ದ ಶಿವಮೊಗ್ಗ ಡಿಸ್ಟಿಕ್ನಾಗೂ ನಮ್ಮ ಹೆಸರು ಐತಿ. ಏನು ರೀ ಎಲ್ಲ
ಈಗ ತಿಂಗಳಿಗೆ ಎಷ್ಟು ರೊಟ್ಟಿ ರೆಡಿ ಮಾಡ್ತೀರಿ ನೀವು?
ನಾವು ನೋಡ್ರಿ, ನಾವು ಅದನ್ನು ಭಾಳ ವಿಚಾರ ಮಾಡಿಲ್ಲ.
ಹ್ಮ್ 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 ಹ್ಮ್
ಬೇಕಾ ಯಾರಿಂದ ಬಂದು ಹೋಗ್ಬಿಡಪ್ಪ, ಅದನ್ನೆಲ್ಲ ಕಡೆಗೆ ಹೋಗ್ತೀರಿ, ತಲೆ ಹಾಪಕತ್ತಿ.
ಹ್ಮ್ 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 ಈಗ ಮಾಡಿಟ್ರ.
ಅದು ಈಗ ಕಷ್ಟಬಿಟ್ಟು ದುಡಿದ್ರೆ ದೇವರು ಒಂದು ದಾರಿ ತೋರ್ಸೇ ಬಿಡ್ತಾನ. ಇದು ಹೋಗೋದ ಮತ್ತೊಂದು ಬರ್ತೈತೆ ನಮ್ಗೆ.
ಹ್ಮ್ ಹ್ಮ್
ಯಾವ್ದ್ರಿ ಈ ಹಾಸನದಾರಂತ ಖಾಯಂ ಬಿಡ್ರಿ, ಮನಿ ಮಗ ಆದಂಗೆ ನಾವು.
ಹ್ಮ್ ಅವ್ರು ಎದಕ್ಕೆ ಯೂಸ್ ಮಾಡ್ ಉಪಯೋಗ ಮಾಡ್ತಾರೆ ಅವ್ರದ್ದು ಏನಾರ?
ಏನು ರೀ ಅವರು ಇವನಿಂದ ಒಯ್ತಾರೆ ರೀ.
ಹ್ಮ್ ಹ್ಮ್
ಅವರು ಫಸ್ಟ್ ಬಂದ್ರು ಯೂಟ್ಯೂಬ್, ನಂದು ಯೂಟ್ಯೂಬ್ ನೋಡೇ ಬಂದರು ಅವರು ಇಲ್ಲಿಗೆ ಬಂದು.
ಹ್ಮ್ ಹ್ಮ್ ಹ್ಮ್
ಅವತ್ತು ಬಿಡಲೇ ಇಲ್ಲ ಅವರು.
ಹ್ಮ್
ಅವತ್ತು ಒಂದು ಎರಡು ಸಾವಿರನ ಮೂರು ಸಾವಿರ ರೊಟ್ಟಿ ಒದಬಿಟ್ರು ಅವರು.
ಹ್ಮ್
ಸಜ್ಜಿ ರೊಟ್ಟಿ ಇವನ್ನ ಅವನ್ನೆಲ್ಲ ಕೂಡಿ ಅಲ್ಲಿಂದ ಖಾಯಂ ಮಾಡಿಬಿಟ್ನಿ ಅವ.
ಹ್ಮ್
ಹಾಂ, ಒಂದು ಮನೆ ಮಗ ಇದ್ದಂಗೆ ಅವ. ಹೌದ್ರಾ? ಬರ್ತಾನೀಗ ಇವತ್ತು ನೈಟ್ ಹತ್ತಾನ, ಒಂದು ಗಂಟೆಗೆ ಬಂದು ಫೋನ್ ಮಾಡ್ತಾನೆ, ಕರ್ಕೊಂಬಂದ್ಬಿಡ್ತೀವಿ.
ಹ್ಮ್
ಒಂದು ರಾತ್ರಿ ಮಾಡೋಣ ತಗೋರಿ ಅಜಾರ ನಿಲ್ತಾನ. ಇಲ್ಪ ಮಕ್ಕ ಮತ್ತೆ ಮುಂಜಾನೆ ಮಾಡೋಣ ಅಂತ ಅಂತಿರ್ತೇವೆ ನಾವು.
ಮಷೀನ್ ಎಲ್ಲಿ ತಂದ್ರಿ ನೀವು?
ನಾವು ಹುಬ್ಳಿ
ಹುಬ್ಳ್ಯಾಗ ಅಂದ್ರ ಎಲ್ಲಿರಿ ಅದು?
ನಂದಿ ನಂದಿ ಹತ್ರ ತೊಗೊಂಬಂದೀವಿ ನಾವು.
ಹಾಂ, ನಂದಿ ಇಂಡಸ್ಟ್ರೀಸ್. ಹಾಂ
ಎಲ್ಲ ಅವರು ಭಾಳ ಅತ್ಯಂತ ನಮಗೆ.
ಹಾಂ ಹಾಂ
ಆಮ್ಯಾಗ ಅವರು ವಜ್ರೇಶ್ವರಿಯವರು, ಆಮ್ಯಾಗ ಇವರು ಸಿದ್ದಾರೂಢ ಅಂತ ಹೇಳೈತ್ರಿ, ಅವರಂತೂ ಭಾಳ ರೀ.
ಹ್ಞೂ ಹ್ಞೂ
ಅಜ್ಜರ ನಿಮ್ಗೊಂದು ಮಿಷನ್ ತೆಗೆದಿರ್ತೀವಿ, ಮತ್ತೆ ಇನ್ನೊಂದು ಮಿಷನ್ ತರಾಕತ್ತೇನೆ ರೀ ನಾನು, ಇನ್ನೂ ಒಂದು ಇದೊಂದು ಇರಲಿ, ಇದು ಫ್ರೀ ಬಿಡೋಣ ಇದನ್ನು ಅಂತಂತೇಳಿ.
ಹ್ಞೂ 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 ಹ್ಞೂ
ಇದು ಹಿಟ್ಟು ಮ್ಯಾಗ ಹಾಕ್ಬೇಕು,
ಹ್ಞೂ
ವೇಸ್ಟ್ ಹಿಟ್ಟು ಮ್ಯಾಗ ಹಾಕ್ಬೇಕು.
ನೋಡ್ರಿ, ತೋರಿಸೇ ಬಿಡ್ರಿ ಅದು ಹೆಂಗೈತೆ ಅನ್ನೋದು.
ಬರ್ರಿ.
ಈಗ ಒಂದೂವರೆ ವರ್ಷ ಆತನ್ರಿ ಇದು ಮಷಿನ್ ತಂದು?
ಹಾಂ, ಒಂದೂವರೆ ವರ್ಷ ಆಗ್ತದೆ ಅದು.
ಹ್ಞೂ ಮಾಡಕತ್ತಾರಲ್ರಿ.
ಇದು ಹಾಂ, ಇದು ವೇಸ್ಟ್, ಇದು ವೇಸ್ಟ್ ಮ್ಯಾಗ ಹಾಕ್ಕೋಬೇಕು.
ಹ್ಞೂ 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 ಹ್ಞೂ
ಆ ಇನ್ನೊಂದು ಮಷೀನ್ ಏನು ಐತಲ್ರಿ, ಹಿಂಗೆ ತೆಗೆದು ಹಿಂಗೆ ಕೈ ಬಿಟ್ಬಿಟ್ರೆ ತನ್ನಿಂದ ತಾನೇ ಮ್ಯಾಗ ಹೋಗಿಬಿಡ್ತೈತಿ.
ಹ್ಞೂ ಹಾಂ ಹಾಂ ಈಗ ಆ ಥರ ಬಂದೈತೇನ್ರಿ ಈಗ?
ಅಲ್ಲ ಅವಾಗೈತಿ ಈ ಇಂಥ ಮಾಡಲ್ ಕೇಳಿ ನಾನು ಅಂತ ದೊಡ್ಡ ಹೋದ ನಂದಿತ್ತು ಮೊದ್ಲ ಒಂದು ದೊಡ್ಡ ಮಿಷನ್ ಇತ್ತು, ಕೊಟ್ಟೆ ಅದನ್ನು.
ಹಾಂ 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 ಹ್ಞೂ
ಅವನು ಪಾಪ ನಾವು ದುಡ್ಕೋಬೇಕ್ರಿ ಅಜ್ಜಾರ ಹಿಂಗಂದ. ಅವ್ನು ಒಯ್ಪನ ಇನ್ನೂರು ರೂಪಾಯಿ ಕೊಟ್ಟಿಲ್ಲ ಅವನು.
ಹ್ಞೂ
ಹ್ಞೂ, ಹಿಂಗೆ ನಮ್ಮದು ಇಲ್ಲ ಬರ್ರಿ. ಇದು ಇವರು ನಮ್ಮ ಮನೆಯರಿ
ನಮಸ್ಕಾರ. ಯಾವಾರ
ನಮಸ್ಕಾರ.
ಮಗ,
ಹಾಂ, ಮಗ. ಎಷ್ಟು ಮಂದಿ ಮಕ್ಳು ರೀ ನಿಮ್ಗೆ?
ಹೆಸರಿಗೆ ಮೂರು ಮಂದಿ.
ಹಾಂ ಹಾಂ ಹಾಂ
ಹೆಸರು ಬಿಡ್ರಿ ಅವ್ರೇನು, ನಾವು ಲೆಕ್ಕ ಹಿಡಿಯಂಗಿಲ್ರಿ.
ಇವನು ಮಗನ ರೀ, ಇವನು ಇಲ್ಲ ಉಡಾ the ಬಾರಿ ಇಲ್ಲೇ the ಬಾ ಬಾ.
ಹಾಂ ಮೊಮ್ಮಗನ್ರಿ?
ಹಾಂ, ಮೊಮ್ಮಗ ರೀ ಅವಂದ.
ಹಾಂ ಹಾಂ
ಬಾರಿ ಬಾರಿ, ದೂರ ಬಾರಿ, ದೂರ ಬಾರಿ, ದೂರ ಬಾರಿ, ದೂರ. ಹಾಂ, ಅದ ಹೌದಾ? ನಮಸ್ಕಾರ ಮಾಡೋರಿಗೆ
ಹ್ಞೂ ಹ್ಞೂ ಏನು ಹೆಸರಪ್ಪ? ಹೆಸರೇನಿಂದ?
ಹೆಸರು ಶ್ರೀಕಾಂತ್, ಶ್ರೀಕಾಂತ್, ಶ್ರೀಕಾಂತ್ ಅನ್ಬೇಕು.
ಹಾಂ
ಏನಂತೀರಿ? ಹಾಂ ಹಾಂ ಅಣ್ಣಾರ ಅಣ್ಣವ್ರು. ಹ್ಞೂ ಹ್ಞೂ ಹಂಗೆ ಬೇಸರ್ ನೋಡ್ರಿ, ಒಬ್ಬರೇ ಬೇಯಿಸ್ತೇವೆ ನಾವು.
ಹಾಂ
ನಾಲ್ಕು ಹಂಚಿಟ್ಟವಿಲ್ರಿ.
ಗ್ಯಾಸಿನ ಮ್ಯಾಗ ಅನ್ರಿ ಮಾಡೋದು?
ಹಾಂ, ಗ್ಯಾಸಿನ ಮೇಲೆ ರೀ ಎಲ್ಲ, ಓಟಿ ಎ ಟು ಜೆಡ್ಡು ಗ್ಯಾಸ್ ನಮ್ದು.
ಹಾಂ,
ಹ್ಞೂ
ಗ್ಯಾಸಿನ ಮ್ಯಾಗ ಮಾಡಿದ್ರು ಮತ್ತೆ ಎಷ್ಟು ಗ್ಯಾಸ್ ಬೇಕ್ರಿ ಮಾ?
ಏ ಹೋಕ್ಕವ್ರಿ, ಹೋಕ್ಕವು.
ಹಾಂ
ಏನಪ್ಪ ಹಂಗೆ ಅವ್ರಿಗೆ ಏಟು ಎಪ್ಪ ಅಂತೀವಿ, ಮತ್ತೊಂದು ಗ್ಯಾಸ್ ತಂಬರ್ತೇವೆ.
ಹಾಂ ಹಾಂ ಹಾಂ
ತಿಂಗಳ ಒಂದು ಕೊಡಕತ್ತಾರ ಈಗ.
ಹಾಂ
ಅವ್ರಿಗೆ ಹಿಂಗೆ ಐತಪ್ಪ ಯಪ್ಪ ಕೊಡು ಅಂತೀವಿ, ಮತ್ತೊಂದು ಗ್ಯಾಸ್ ಕೊಡ್ತಾರೆ, ತೊಗೊಂಬರೋರು. ಹಾಂ, ಈಗ ಬಿಡಕ್ಕೆ ಬರಂಗಿಲ್ಲಲ್ರಿ.
ಹ್ಞೂ
ಇವೆಲ್ಲ ಈಗ ಮಾಡಿದ್ವಿ ರೀ, ಇವು ಪ್ಯಾಕ್ ಮಾಡ್ಬೇಕು ಈಗ ಇವೆಲ್ಲ.
ಹ್ಞೂ
ಹೌದ್ರಿ.
ಒಂದು ಕವರ್ನಾಗ ಎಷ್ಟು ಪ್ಯಾಕ್ ಮಾಡ್ತಾರೆ ಸರ್?
ಇದು ಈಗ ನಮ್ಮದಾವಲ್ರಿ ಇವು, ನಾಲ್ಕುನೂರು ಮಟನು ಮಾಡ್ಬೋದು ರೀ ಇವನ್ನ.
ಹಾಂ ಹಾಂ, ನಾಲ್ಕುನೂರು ಮಟ.
ಹಾಂ, ಇದು ಹಿಂಗೆ ಪಕ್ಕಿರ ಕೊಡ್ಬಾಯಿಲ್ ಕಡಕ ಹಿಂಗಾಗಿ ನೂರು ಹಿಡಿಯಂಗಿಲ್ಲ ಅವು.
ಹಾಂ
ಅವು ಏನು ಇವು ಅದಾವಲ್ಲ ಹಾಳಿ ಒಂದು ನೂರು ಹಿಡಿಯಂಗಿಲ್ಲ ಅವು.
ಹಾಂ ಹಾಂ
ಈಗ ಮೆತ್ತನ ಅದಾವ, ಮೆತ್ತನ ಕೊಡಪ್ಪ ಇಲ್ಲಿ ಇನ್ನೇನು ತೆಳಗೆ ತಳಗುಲ್ ಕೊಡ್ತಾ. ಹಾಂ ಹಾಂ
ಬುಡ್ಗುಲ್ ತಗ.
ಈಗೇನು ಹಿಂಗೆ ಮಿದು ಐತಲ್ರಿ ಇದು ಆ ರೀತಿಗೆ ರೊಟ್ಟಿ ಇದನ್ನು ಪ್ಯಾಕ್ ಮಾಡಿದ್ರೆ ಏನಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಹೌದ್ರಿ? ಇದು ಮಿದು ಐತೆ ನೋಡ್ರಿ ಇಲ್ಲಿ. ಹೌದಾ?
ಎಷ್ಟು ಹಿಡಿತಾರ ಒಂದು ಪ ನಾಲ್ಕುನೂರು.
ನಾಲ್ಕುನೂರು, ಮುನ್ನೂರ ಐವತ್ತು ಹಂಗೆ ಮಾಡಿ ಕಳ್ಸೋದ ಅವನ್ನ ಅಷ್ಟೆ.
ಹಾಂ.
ಹ್ಞೂ.